ಹೌಚ್ ಹುಯ್. ಯಾಕಪ್ಪ ಹಿಂಗೆ ಹೋಗ್ಬೇಕು ಅಂದ್ರೆ ಹುಲಿ ಪಲಿ ಇರ್ತವೆ ಒಳಗಡೆ. ಇಲ್ಲಿ ಸ್ವಲ್ಪ ಇದೆ ಬೀರು, ಅವಾಗ ದುಡ್ಡು ಕಾಸು ಇಟ್ಕೊಂತಾಗ ಆಗಿನ ಮಡಿಕೆ ನೋಡ್ರಿ ಇನ್ನೂ ಇದೆ. ಇದು ನಾವು ಇಟ್ಟಿರೋದಲ್ಲ, ಅವರೇ ನಮ್ಮ ಅಜ್ಜರ ಕಣ್ಕಣಗಳು ಅವ್ರು ಇಟ್ಟಿರ್ತಕ್ಕಂಥ ಇಂಥದ್ದಲ್ಲೇ ದುಡ್ಡಿದೆ ಅಂತ ತೆಗೆದಿದ್ರಂತವ್ರು ಅವಾಗ ಇಟ್ಟಂಡು ಅಲ್ಪ ಸ್ವಲ್ಪ ದುಡ್ಡು. ಆಮೇಲೆ ಇಲ್ಲಿ ಇರ್ತಕ್ಕಂಥ ಹುಲಿ ಇವಾಗಲೂ ಗರ್ಜನೆ ಮಾಡ್ದಲೇ ತಿನ್ನಲ್ವಂಥದ್ದು, ಕೂಗುತ್ತಂತೆ. ನಾಳಿಕೆ ನಾಡ್ದು ತಿನ್ಬೇಕು ಆಹಾರ ಅಂದರೆ ಅಲ್ಲಿ ಬೆಟ್ಟದ ಮೇಲೆ ಕೂಗುತ್ತಂತೆ. ಆ ಕೂಗೋದನ್ನು ಈ ಕಡೆ ಸುತ್ತಮುತ್ತ ಇರೋ ಜನ ಎಲ್ಲ ಕೇಳಿಸ್ಕೊಂಡಿದ್ದಾರೆ. ಆಮೇಲೆ ಬೇಟೆ ಆಡೋದು ಅದು. ನಮ್ಮಮ್ಮ ಎಷ್ಟೋ ಸರಿ ನಮಗೆ ಗೊತ್ತಿರೋಂಗೆ ಊಟ ಸಾಲ್ಟೇಜ್ ಆಗಿ ಮತ್ತು ಮಾಡೋಕ್ಕಾಗ್ದಲೆಯ, ಮಾಡೋಕ್ಕೇನು ಇಲ್ದಲೆಯ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಮಡಿಕೆ ಅಳ್ಳಾಡ್ಸ್ಕೊಂಡು ಕುಡಿದು ಒಂದು ಲೋಟ ಮಾಡ್ಕೊಂಡು ಮಂಕೊಂಡಿರೋದು ಉಂಟು, ನಾವು ನೋಡಿದ್ದೀವಿ. ಜನಗಳನ್ನ ಮುಕ್ತಿ ಮಾರ್ಗ ಕಡೆಗೆ ಜ್ಞಾನವಂತರಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಏನು ಮಾಡಿದ್ರು ಇವರು, ಮಠನ ಸಂಸಾರನ ಬಿಟ್ಟು ಮಕ್ಳ ಮರಿ ಎಲ್ಲ ಬಿಟ್ಟು ಬಂದ್ಬಿಟ್ರಂತೆ. ಬಂದು ನಮ್ಮ ಅಪ್ಪಾರು ಇಲ್ಲಿಗೆ ಬಿಟ್ಟು ಏಳು ವರ್ಷ ಆದರೂ ನಮಗೆ ಸಿಕ್ಕಿರಲಿಲ್ಲ ನಮ್ಮ ಅಪ್ಪಾಜಿ ಎಲ್ಲಿದ್ದಾರೆ ಅಂತ. ಆಮೇಲೆ ಯಾರೋ ತೋರಿಸಿದ್ರು ಇಲ್ಲಿದ್ದಾರೆ ಅಂತ. ಅವಾಗೆಲ್ಲ ನಾವು ಸಣ್ಣವರು, ಆವಾಗ ಚಿಕ್ಕಣ್ಣ ಅವರು ಇಲ್ಲಿ ಬಂದು ಇಲ್ಲಿದ್ದರು. ಇಲ್ಲಿ ಶಾಸ್ತ್ರ ಹೇಳ್ತಕ್ಕಂಥದ್ದು, ಮದುವೆ ಮಾಡ್ತಕ್ಕಂಥದ್ದು, ಇಲ್ಲಿ ಯಾರೋ ಬಂದಂಥವರಿಗೆ ಬೇಜಾರು ಮಾಡ್ಕೊಂಡು ಬಂದಂಥವ್ರಿಗೆ ಒಂದು ನಾಲ್ಕೈದು ದಿವಸ ಆಶ್ರಯ ಕೊಡ್ತಕ್ಕಂಥದ್ದು, ಹ್ಞೂ ಇಲ್ಲಿ ಆಶ್ರಯ ಕೊಡ್ತಕ್ಕಂಥದ್ದು, ಊಟ ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ಕೊಂಡಿದ್ರು ಇಲ್ಲಿ. ಇದು ಕೂಡ ಗುಹೆನೇ.
ಕಲ್ಲು ಬಂಡೆಗಳೆಲ್ಲ ಇದೆ.
ಹ್ಞೂ ಹೌದು. ಇದು ಅಡುಗೆ ಮನೆ. ಈ ಅಡುಗೆ ಮನೆ ಕೂಡ ಆಗಿನ ಕಾಲದ ನ್ಯಾಚುರಲ್ ಥರನೇ ಇದೆ. ಬನ್ನಿ ಇಲ್ಲಿ. ಈ ಮಹಾದೇವನವರು ಅಂತ ಅದೇ ನಮ್ಮ ಅಪ್ಪಾರು ಬಿಟ್ಟು ಹೋಗಿ ಹೋಗಿರ್ತಕ್ಕಂಥವ್ರು. ಇನ್ನೂ ಹಗ್ಗಗಳು ಅಳ್ಳಾಡಿಲ್ಲ ಇಪ್ಪತ್ತೈದು ವರ್ಷ ಆದರೂ. ಯಾರೋ ದಾನ ಕೊಟ್ಟರು ಅಂತ ಸನ ಹೊಸ ದಾನ ಕೊಟ್ಟಾಗ ಆ ಹಸಿನ ಹಾಲನ್ನು ಇಲ್ಲಿ ಬಂದಂಥವರಿಗೆ ಕಾಫಿ ಕಾಸು ಕೊಡೋದು, ಮಜ್ಜಿಗೆ ಕೊಡೋದು, ಮೊಸರು ಕೊಡೋದು, ಜಾಸ್ತಿ ಆಗಿರ್ತಕ್ಕಂಥ ಹಾಲನ್ನು ಮಾರಿದ್ದಾರೆ. ಮಾರಿ ಬೇರೆ ಮತ್ತೆ ಅಕ್ಕಿ ಹಸಿಟ್ಟು ಖಾರ ಪುಡಿ ತಂದು ಇಲ್ಲಿದ್ದಂಥವರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಇದು ಅಡುಗೆ ಮನೆ.
ಇದು ಅಡುಗೆ ಮನೆ.
ಇದರ ಮೇಲೆ ಹಾಸ್ಕಲ್ಲು, ಹೊಗೆ ಪೈಪ್, ಅದು ಹೊಗೆ ಪೈಪ್ ಹೋಗೋಕ್ಕೆ.
ಹ್ಞೂ
ಇದು ಸೆಲ್ಫು, ಆಗಿನ ಸೆಲ್ಫ್ ಇದು ನೋಡ್ರಿ ಹಿಂಗಿದೆ, ಆಗಿನ ಸೆಲ್ಫ್ ಇದೆ, ಅಲ್ಲೆಲ್ಲ ಇಟ್ಕೊತಕ್ಕಂಥದ್ದು.
ಹ್ಞೂ ಹ್ಞೂ ಇಲ್ಲೆಲ್ಲ ಇಟ್ಕೊಳೋದು ಅಡುಗೆ.
ಹ್ಞೂ ಹೌದು, ಬಾಕ್ಸು ಹೌದು.
ಇದೆಲ್ಲ ಶೆಲ್ಫು ಮತ್ತು ಬಾಕ್ಸ್ ಬರುತ್ತೆ.
ಆ ಕಡೆ ಅಲ್ಲೊಂದು ಸೆಲ್ಫ್ ಇದೆ.
ಇದು ಖಾರ ಖಾರ ರುಬ್ಬಕಲ್ಲು ಇದು ಮಾಡಿದ.
ಖಾರ ರುಬ್ಬಕ್ಕಲ್ಲದು, ಹ್ಞೂ ರುಬ್ಬಕ್ಕಲ್ಲದು. ಇದು ಸೌದಿ ಇಟ್ಕೊತಕ್ಕಂಥದ್ದು ಅಂತ, ಇದು ಸೌದಿ ಇಟ್ಕೊತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಇದೆ ಬೀರು, ಅವಾಗ ದುಡ್ಡು ಕಾಸು ಇಟ್ಕೊಂತಾಗ ಆಗಿನ ಮಡಿಕೆ ನೋಡ್ರಿ ಇನ್ನೂ ಇದೆ. ಇದು ನಾವು ಇಟ್ಟಿರೋದಲ್ಲ, ಅವರೇ ನಮ್ಮ ಅಜ್ಜರ ಕಣ್ಕಣಗಳು ಅವ್ರು ಇಟ್ಟಿರ್ತಕ್ಕಂಥ ಇಂಥದ್ದಲ್ಲೇ ದುಡ್ಡಿದೆ ಅಂತ ತೆಗೆದಿದ್ರಂತವ್ರು ಅವಾಗ ಇಟ್ಟಂಡು ಅಲ್ಪ ಸ್ವಲ್ಪ ದುಡ್ಡು. ಇದು ಗವೆ, ಇದು ಇಂಥದ್ದು.
ಒಂದು ಬಸವಣ್ಣನ ಇಟ್ಕೊಂಡ್ರಂತೆ. ಆಮೇಲೆ ಬಸವಣ್ಣ ಅದು ಒಂದು ಈಗ ಇಲ್ಲಿ ಇಲ್ಲಿ ಯಾರೋ ಒಂದು ಬಸವನ ಬಿಟ್ಟಿದ್ರಂತೆ.
ಹ್ಮ್ ಹ್ಮ್
ಆ ಬಸವಿಗೆ ಹಿಂಗಾಗಿತ್ತಂತೆ, ಆ ಕಡೆಗೊಂದು ಈ ಕಡೆಗೊಂದು ಇಂಟು ಥರ ಬಾಯಿ ಇತ್ತಂತೆ.
ಹ್ಮ್ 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 ಹ್ಮ್
ಅದೊಂಥರ ಮುಖ ಮಾತ್ರ ಬಸವಣ್ಣನ ಇದು ಮೇಗ್ಲ ಮೋತಿ ಈ ಆ ಇದಿತ್ತಲ್ಲ ಗಣಪತಿ ಸೊಂಡ್ಲಿತ್ತಲ್ಲ ಹಂಗಿತ್ತಂತೆ.
ಹ್ಮ್ ಸಣ್ಣ ಹಾಂ
ಅಂಥದನ್ನು ಗಣಪತಿ ಅಂಥ ಬಸವಣ್ಣನ ಇಟ್ಕೊಂಡು ಹೋಗಿ ಅವರು ಐವತ್ತು ಚೀಲ ದವಸ ಮಾಡಿದರು ನಮ್ಮ ಮಾಧವೇನವರು ಅಂತಕ್ಕಂಥವ್ರು.
ಹ್ಮ್ ಹಾಂ ಹಾಂ
ಐವತ್ತು ಐವತ್ತು ಚೀಲ ದವಸ ಮಾಡಿ ಇಲ್ಲಿ ಸುತ್ತಮುತ್ತ ಒಂದು ನಲವತ್ತು ಹಳ್ಳಿಗೆ ಪ್ರವೇಶ ಮಾ ಪ್ರವಾಸ ಮಾಡಿ ಜನ ಕಟ್ಕೊಂಡು ಆ ನಿಧಿನ ನಿಧಿ ದವಸ ಅಂತಕ್ಕಂಥ ನಿಧಿನ ಸಂಘಟನೆ ಮಾಡಿ ಬೇಸಿಗೆ ಕಾಲದಲ್ಲಿ ಭಜನೆ ಮತ್ತೊಂದು ಮಾಡ್ಕೊಂಬತ್ತಾಯಿದ್ರು.
ಹ್ಮ್
ಈಗ ಇಲ್ಲಿ ಬರ್ತಕ್ಕಂಥವ್ರಿಗೆ ಅಡುಗೆ ಮಾಡಿ ಮಾಡಿ ಇಂಥ ಇದರಲ್ಲಿ ನಮ್ಮ ಅಮ್ಮಗೆ ಕಣ್ಣೇ ಕಾಣ್ತಿಲ್ಲ, ಕಾಣ್ದಂಗೆ ಆಯಿತು. ಇಲ್ಲಿ ಕಾಣ್ತಿಲ್ಲ, ಬರೀ ಹೊಗೆಯಲ್ಲಿ ಅಡುಗೆ ಮಾಡಿ.
ಹ್ಮ್
ಅಲ್ಲಿಂದ ಬಂದಮೇಲೆ ಏನೂ ಆಗಿಲ್ಲ, ಹಿಂಗೆ ಐತಿ, ಹೆಂಗಿತ್ತು ಹಿಂಗೆ ಇತ್ತು ಬಿಟ್ಟರೆ ಕಸ ಒಂದು ಹೊಡ್ಕೊಳ್ಬೇಕು ಅಷ್ಟು ಬಿಟ್ಟರೆ ಹಿಂಗೆ ಇತ್ತು ಮನೆ. ನಾವು ಫಸ್ಟಿಗೆ ಬಂದಾಗ ಒಂಚೂರು ಮನೆ ಇತ್ತಂತೆ, ತೆಗೆದ್ದಾರೆ. ಇವಾಗ ಇಷ್ಟ ಆಗಿ ಇಪ್ಪತ್ತೈದು ವರ್ಷಕ್ಕೆ ಇಷ್ಟ ಆಗಿದೆ ಇದು ಅಲ್ವಾ.
ಇದೇನಿದು?
ಹಾಂ, ಇದು ಚಪ್ಪಲಿ ಬಿಡಿ ನೋಡೋಣ ಹೊಳಿಕೋನ ಅಲ್ವಾ. ಹ್ಞೂ, ಇದು ಇವಾಗ ತ್ಯಾಗ ಮಾಡಿರ್ತಕ್ಕಂಥ ಜಾಗ ದೆಸೆಯಿಂದ. ಹೌಚ್ ಹುಯ್. ಯಾಕಪ್ಪ ಹಿಂಗೆ ಹೋಗ್ಬೇಕು ಅಂದ್ರೆ ಹುಲಿ ಪಲಿ ಇರ್ತವೆ ಒಳಗಡೆ. ಹೌದು,
ಏನು ಈ ಥರ ಆಗಿದೆ ಅಂದರೆ ಭಯ ಇದ್ದೇ ಇರುತ್ತೆ.
ಭಯ ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ಅಪ್ಪಾಜಿಯವರು ಆಶ್ರಮ ಮಾಡ್ಕೊಂಡಿದ್ರು. ಸಂಸಾರಸ್ಥರಾದರೂ ಕೂಡ ಜನಸೇವನೆ ಮಾಡ್ತಕ್ಕಂಥದ್ದು, ಜನಗಳಿಗೆ ತಿಳಿ ಮಾರ್ಗವನ್ನು ಹೇಳ್ತಕ್ಕಂಥದ್ದು, ಸಂಸಾರದಲ್ಲಿ ಕುಂದು ಕೊರತೆ ಬಂದರೆ ಸರಿ ಮಾಡ್ತಕ್ಕಂಥದ್ದು, ಅಥವಾ ಇಲ್ಲಿ ಉಳಿಸ್ಕೊಂಡು ಅವ್ರಿಗೆ ಪಾಠ ಮಾಡಿ ಹೆಂಗಿರಬೇಕು ಏನು ಎತ್ತ, ತಪ್ಪಾದವರಿಗೆ ಸ್ವಲ್ಪ ತಿದ್ದಿ ಕಳಿಸ್ತಾಯಿದ್ರು ಇಲ್ಲಿ ಮಾತಿನ ಮುಖಾಂತರ ಒಳ್ಳೆ ಮಾತು ಹೇಳಿ ಕಳಿಸ್ತಾಯಿದ್ರು ಇಲ್ಲಿ.
ಇಲ್ಲಿ ಇದೆ ಬೋರ್ಡೆಲ್ಲ ಮಾಡಿ.
ಹೌದು, ಇಲ್ಲಿ ಬೋರ್ಡ್ ಇದು ಅಕ್ಷರ ಜ್ಞಾನವನ್ನು ಕಲಿಸ್ತಕ್ಕಂಥದ್ದು. ಆಮೇಲೆ ತಿರುತಿ ನಕ್ಷತ್ರ ಯೋಗ ಕರಣಗಳು ಎಲ್ಲರಿಗೂ ಗೊತ್ತಾಗಲಿ ಅಂತಕ್ಕಂಥ ಬರೆದಿದ್ರು. ಇದೀಗ ನಮ್ಮ ಅಪ್ಪಾಜಿಯವ್ರು ಮಾಡಿಸಿರ್ತಕ್ಕಂಥ ಬೋರ್ಡ್ ಇದು. ಇಲ್ಲಿ ಪ್ರತಿಯೊಂದು ಅದನ್ನು ಅದನ್ನೇ ಓದು ನೀನು ಈ ಥರ ಇರೋ ಅಂತಕ್ಕಂಥ. ಇದು ಎರಡು ರೂಮ್ ಇದೆ ಇಲ್ಲಿ, ಒಂದು ಆ ಕಡೆ ಇದೆ, ಅದು ಇನ್ನೂ ಸ್ವಲ್ಪ ದೂರ ಇದೆ, ಅಷ್ಟು ದೂರ ಕಾಣತ್ತಾ. ಇದ್ರೊಳಗಡೆ ಯಾರು ಬರೋಕ್ಕೆ ಜಲ್ದಿ.
ಹ್ಮ್ ಅಷ್ಟೇ ಇದು.
ಹಾಂ, ಕಲ್ಲು ಆಚೆ ಕಡೆ ಕಾಣ್ತದೆ, ಅದು ಕಲ್ಲೇನ ಅಲ್ಲೂರ ಅಷ್ಟೇ.
ಕಲ್ಲು ಅದು ಅಲ್ಲಿ ಏನೋ ಇದಾಗಿದೆ, ಗುಹೆ ಇದೇ ಥರ.
ಹ್ಞೂ, ತೂತ ಇದೆ ಅಲ್ಲವರ, ಕರೆಕ್ಟ್.
ಹ್ಮ್
ಹ್ಞೂ, ಓಪನ್ ಇದೆ, ಈಗ ಓಪನ್ ಆಗಿದೆ ಅದು.
ಅಷ್ಟೇ.
ಹೌದು, ಇಷ್ಟೇ ನೋಡಿ, ಇಷ್ಟಿರ್ತಕ್ಕಂಥ ಅದು ಬಂಡೆ, ಇದು ಬಂಡೆ,
ಹ್ಮ್
ಒಂದು ಬಂಡೆ ಆ ಕಡೆ ಇದೆ, ಒಂದು ಬಂಡೆ ಈ ಕಡೆ ಇದೆ, ಅಲ್ಲಿ ಕುಂತಿರ್ತಕ್ಕಂಥದ್ದು ಅದೀಗ. ಇದು ಸುರಂಗ, ಮಡಿಕೆಗಳು ಇವೆಲ್ಲ ಇರ್ತಕ್ಕಂಥದ್ದು. ಇಲ್ಲಿ ನಮಗೆ ಒಂದೂವರೆ ಸಾವಿರ ತಟ್ಟೆ ಕೊ ಮಾಡಿಸಿದ್ರು ನಮ್ಮ ಅಪ್ಪಾಜಿ. ಇಲ್ಲಿ ಒಂದೂವರೆ ಸಾವಿರ ತಟ್ಟೆ ಅಂದರೆ ಅಷ್ಟು ಜನ ಬರ್ತಾರೆ ಅಂತ ಒಂದು ಗ್ಯಾರಂಟಿ, ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಇತ್ತು. ಇದು ಗೂಡು, ಶಿವಭಜನಾ ಕಾರ್ಯಕ್ರಮಗಳು ಇಟ್ಕೊಳ್ತಕ್ಕಂಥ ಪದಾರ್ಥಗಳೇನು ದಂಬಡಿ, ತಾಳ, ಚಿಟಿಗೆ ಅಂತ ಇಟ್ಕೊಳ್ತಕ್ಕಂಥದ್ದು. ಅದು ದೇವಸ್ಥಾನ.
ಅಲ್ವಾ. ಇಲ್ಲಿ ಒಂದು ತೂತ ಮಾಡಿ ಒಂದು ಬಾವುಟ ಇಟ್ಟಿದ್ದಾರೆ, ಶಾಂತಿ ಅಂತ ಒಂದು ಬೋರ್ಡ್ ಹಾಕಿದ್ರು ಇಲ್ಲಿ ಒಂದು ಹಾಕ್ಬಿಟ್ಟು. ಇಲ್ಲಿ ಬಂದ ತಕ್ಷಣ ಇಲ್ಲಿ ಬಂದಾಗ ಏನಾಗಬೇಕು, ಶಾಂತಿಯಾಗಿರ್ಬೇಕು ಅಂತ ಅದನ್ನೇ ಪರಿಪಾಲನೆ ಮಾಡ್ಕೊಂಬಂದರು. ತೀರೋಗ್ಬಿಟ್ರು. ತೀರೋದಾಗ ಇಲ್ಲೇ ಜನ ಬೇಡ ನಿಮ್ಮೂರಿಗೆ ತಗೊಂಡೋಗೋದು, ನಮಗೂ ತೊಂದರೆ ಇದ್ದಂಗೆ ಅಂತೇಳಿ ಇಲ್ಲೇ ಸದ್ಗತಿ ಮಾಡಿರೋ ಅವ್ರನ್ನ. ಹಂಗಾಗಿ ನಾವು ಅವ್ರನ್ನ ಇಲ್ಲೇ ಬಿಟ್ಟು ಹೋದ್ವು. ಇವರು ಸಿದ್ದಮಲ್ಲಾರ್ಯರು ಒಂದು ಇದಿಟ್ಕೊಂಡಿದ್ರಂತೆ ವಾಹನ ಹುಲಿ, ಸಿದ್ಧ ಅಂತ ಹೆಸರಿಟ್ಟಿದ್ರಂತೆ. ಸಿದ್ಧ ಅಂತ ಕೂಗಿ ಅದು ಬರೋದಂತೆ. ಅದು ಇತಿಹಾಸ. ಯಾರಲ್ಲಿ ಮದಗಿರಿ ನಾಯಕರು ಯಾರಲ್ಲಿ ಮದಗಿರಿ ನಾಯಕ ಅವರು ಏನೋ ಬೈದ್ರಂತೆ ಇವರಿಗೆ, ಎಂಥ ಓರಿ ತಂದು ನೋಡು ನಾನು ಅಂತ ಅಂದ್ರಂತೆ, ಎಂಥ ಓರಿ ತಂದು ನೋಡು ಅಂತ ಅಂದ್ರಂತೆ. ಅದಕ್ಕೆ ಇವ್ರಂದ್ರೆ ಧೂಳ್ತಾ ಅದಕ್ಕೊಂದು ಸ್ವಲ್ಪ ಧೂಳ್ತಾ ಪ್ರಸಾದ ಹಾಕಿ ಬರೋಗು ಅಂತ ಕಳಿಸಿರಂತೆ ಆಚೆ ಕಡೆಗೆ. ಆಚೆ ಕಡೆಗೆ ಹೋಗೋತ್ತಿಗೆ ಅದು ಇರಲೇ ಇಲ್ಲ ಒಂದು ಎರಡು ಎತ್ತುಗಳುವೆ. ಮತ್ತೆಲ್ಲೆಲ್ಲ ಯಾಕೆ ಹಿಂಗಾಗ್ಬಿಡ್ತೆ ಕಣಪ್ಪ, ನಾನು ಅಂದಿದ್ದು ತಪ್ಪಾಯಿತು ಅಂತ ಅಂದಂತ ಅವನು ಮಧುಗಿರಿ ನಾಯಕರು. ಆಗ ಸಿದ್ಧ ಅಂತ ಕೂಗ ಅವ್ನು ತಾಂಬರ್ತಾನೆ ಅಂದಂತೆ. ಸಿದ್ಧ ಅಂತ ಕೂಗಿದಾಗ ಎರಡು ಎತ್ತುಗಳು ಎರಡು ಎತ್ತುಗಳು ಹಗ್ಗನೂ ಅದು ಹಿಡ್ಕೊಂಬಂದಿತ್ತಂತೆ ಬಾಯಲ್ಲಿ, ಹುಲಿ ಹುಲಿ ಅಂತ ಶಕ್ತಿ ಇದೆ ಅಂತ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಹುಲಿ ಇವಾಗಲೂ ಗರ್ಜನೆ ಮಾಡ್ದಲೇ ತಿನ್ನಲ್ವಂಥದ್ದು, ಕೂಗುತ್ತಂತೆ. ನಾಳಿಕೆ ನಾಡ್ದು ತಿನ್ಬೇಕು ಆಹಾರ ಅಂದರೆ ಅಲ್ಲಿ ಬೆಟ್ಟದ ಮೇಲೆ ಕೂಗುತ್ತಂತೆ. ಆ ಕೂಗೋದನ್ನು ಈ ಕಡೆ ಸುತ್ತಮುತ್ತ ಇರೋ ಜನ ಎಲ್ಲ ಕೇಳಿಸ್ಕೊಂಡಿದ್ದಾರೆ. ಆಮೇಲೆ ಬೇಟೆ ಆಡೋದು ಅದು. ಇದು ಕಡಲೆಕಾಳು ಬಸವಣ್ಣ ಅಂತ ಇದೆ. ಯಾಕೆ ಅಂದರೆ ಸಣ್ಣದು ಮೇಲಿದೆ ಕಡಲೆಕಾಳು ಬಸವಣ್ಣ ಅಂತ. ಇದು ಹೆಚ್ಚು ಕಮ್ಮಿ ಮೇನ್ ರೋಡಿಗೆ ಕಾಣುತ್ತೆ. ನೂರ ಎಂಟು ವರ್ಷ, ನೂರ ಎಂಟು ನೂರ ಒಂಬತ್ತು ವರ್ಷ ಅವರು ಇದ್ದರು ಅಂತ ಒಂದು ಹೇಳಿದ್ರು ನನಗೊಬ್ಬರು ಇಲ್ಲಿ. ನೂರ ಎಂಟು ನೂರ ಒಂಬತ್ತು ವರ್ಷ ಇದ್ದರು ಅವರು ಅಂತ. ಇರುವಾಗಲೂ ಅವರೇನು ಆಡಂಬರದ ಬಟ್ಟೆ ಏನೂ ಹಾಕೊಂಡಿರಲಿಲ್ಲ, ಅವ್ರು ಬರೇ ಕಚ್ಚೆ ಅಷ್ಟೇ, ಕಚ್ಚೆ ಬೆತ್ತ ಅಷ್ಟರಲ್ಲೇ ಅವರು ಎಲ್ಲ ಕಡೆಯಲ್ಲೂ ಓಡಾಡ್ಕೊಂಡು ಇಂಥ ಸಾಧನೆ ಮಾಡಿದ್ದಾರೆ. ನಮ್ಮಮ್ಮ ಎಷ್ಟೋ ಸರಿ ನಮಗೆ ಗೊತ್ತಿರೋಂಗೆ ಊಟ ಸಾಲ್ಟೇಜ್ ಆಗಿ ಮತ್ತು ಮಾಡೋಕ್ಕಾಗ್ದಲೆಯ, ಮಾಡೋಕ್ಕೇನು ಇಲ್ದಲೆಯ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಮಡಿಕೆ ಅಳ್ಳಾಡ್ಸ್ಕೊಂಡು ಕುಡಿದು ಒಂದು ಲೋಟ ಮಾಡ್ಕೊಂಡು ಮಲ್ಕೊಂಡಿರೋದು ಉಂಟು, ನಾವು ನೋಡಿದ್ದೀವಿ. ಆಗ ಯಾರೋ ನಮಗೊಬ್ಬ ಶಿಷ್ಯ ಇದ್ದ ಇಲ್ಲಿ, ಇದು ಬಾವಿ ಶಿಷ್ಯ ಒಂದು ಐವತ್ತು ದಿವಸ ಅವ್ರ ಮನೇಲಿ ಊಟ ಮಾಡ್ತಾನೆ ಅಷ್ಟೇ, ಒಂದು ನೂರು ದಿವಸ ಅಂತೂ ಗ್ಯಾರಂಟಿಲಿ ಊಟ ಮಾಡ್ತಾನೆ ಅಂತ ಶಿಷ್ಯಿದ್ದ. ಅವ್ನು ಕೆಳಗಡೆ ಹೊಲಿತ್ತು. ಆ ಹೊಲದಲ್ಲಿ ಏನು ಮಾಡಿದ್ವು ನಾವು, ಇಪ್ಪತ್ತೊಂದು ಮೆಣಸಿನ್ಕಾಯಿ ಕುಯ್ಕೊಂಬಂದ್ಬಿಟ್ಟು ಹೋಗಿ ಚಿತ್ರಾನ್ನ ರಾತ್ರಿ ಅನ್ನ ಉಳ್ದಿತ್ತಲ್ಲ, ಯಾಕೆ ವೇಸ್ಟ್ ಮಾಡೋಣ, ಚಿತ್ರಾನ್ನ ಆಗ್ಬಿಡುತ್ತೆ ಅಂತ.
ಯಾರೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಎಲ್ಲ ಒಂದೊಂದು ಕಲ್ಲು ಹಾಕಿ ಹಾಕಿ ಮೇಕ್ ಬಂದೈತೆ. ಹ್ಞೂ ಇಲ್ಲಿ ಸ್ವಲ್ಪ ಬಂದವ್ರು ಸುಮ್ಮನೆ ಹೋಗೋದೇ ಕಮ್ಮಿ, ಒಂದೊಂದು ಕಲ್ಲು ಹಾಕಿ ಹಾಕಿ ತುಂಬಿಸಿ ಅಷ್ಟಕ್ಕೆ ಬಂದರೆ.
ನೀರು ತೆಗಿತಾ ಇದ್ರು ಏನೋ ಇಲ್ಲ.
ಕುವೆ ಇದು ಎಲ್ಲ ಸಣ್ಣ ಸಣ್ಣ ಎಲ್ಲಿ ನೋಡಿದ್ರು ಕಲ್ಲಲ್ಲಿ ಮನೆ ಮಾಡಿರ್ತಕ್ಕಂಥದ್ದೇ ಇರೋದು. ಜೋಪಾನ ಹೊಟ್ಟೆ ಹೊಡೆಯುತ್ತೆ ಸರ್. ಎಲ್ಲ ಜನ ಓಡಾಡಿ ಓಡಾಡಿ ತಣ್ಣಗಾಗೋಗ್ಬಿಡುತ್ತೆ, ನಯಸ್ಸಾಗೋಯ್ತು ಜಾಗ. ಓಡಾಡಿ ಜನ ಹಿಂಗೆ ಬಂದು ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡಿ.
ಇದುವರೆಗೂ Video ನೋಡಿದಂಥ ಎಲ್ರಿಗೂ ಧನ್ಯವಾದಗಳು. Video ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಆದಷ್ಟು Video ಶೇರ್ ಮಾಡಿ. ಯೂಟ್ಯೂಬ್ನಲ್ಲಿ ನೋಡಿದಂಥವ್ರು ಪೇಜ್ನ Subscribe ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದಂಥವ್ರು ಫಾಲೋ ಮಾಡಿ. ನಮಸ್ಕಾರ, ಧನ್ಯವಾದಗಳು.